ನಿಮ್ಮ CN23 news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ನಿನ್ನೆ ಸಂಜೆ ಹಾಸನದಲ್ಲಿ ಗಣಪತಿ ವಿಸರ್ಜನೆ ವೇಳೆ ಘೋರ ದುರಂತ ಕಣ್ರಿ. ಸುಮಾರು 9ಕ್ಕೂ ಹೆಚ್ಚು ಜನರು ಸ್ಥಳದಲ್ಲಿಯೇ ಸಾವು, ಸುಮಾರು 25ಕ್ಕೂ ಹೆಚ್ಚು ಜನರಿಗೆ ತೀವ್ರ ಗಾಯ. ಗಣಪತಿ ವಿಸರ್ಜನೆ ವೇಳೆ ಟ್ರಕ್ ಒಂದು ಏಕಾಏಕಿ ನುಗ್ಗಿ ಗಣಪತಿ ವಿಸರ್ಜನಾ ಮೆರವಣಿಗೆ ಮೇಲೆ ಹರಿದ ಪರಿಣಾಮ ಈ ದುರ್ಘಟನೆ ಸಂಭವಿಸಿದೆ. ಹಾಸನದಲ್ಲಿ ಅತಿ ವಿಜೃಂಭಣೆಯಿಂದ ನಿನ್ನೆ ಗಣೇಶೋತ್ಸವ ವಿಸರ್ಜನೆ ನಡೆಯುತ್ತಿತ್ತು. ಇದೇ ಸಂದರ್ಭದಲ್ಲಿ ಯಮನಾಗಿ ಬಂದ ಟ್ರಕ್ ಒಂದು ಗಣಪತಿ ವಿಸರ್ಜನಾ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದ ಭಕ್ತಾದಿಗಳ ಮೇಲೆ ಏಕಾಏಕಿ ಹರಿದು 9 ಜನರು ಸ್ಥಳದಲ್ಲಿಯೇ ಮೃತಪಟ್ಟಿದ್ದಾರೆ ಹಾಗೂ ಸುಮಾರು 25ಕ್ಕೂ ಹೆಚ್ಚು ಜನರಿಗೆ ಗಂಭೀರವಾದಂತಹ ಗಾಯಗಳಾಗಿವೆ. ಇದು ನಡೆಯಬಾರದಂಥ ಬಹುದೊಡ್ಡ ದುರಂತ ಹಾಸನದಲ್ಲಿ ನಿನ್ನೆ ರಾತ್ರಿ ನಡೆದು ಹೋಗಿದೆ ಕಣ್ರಿ. ಸ್ಥಳಕ್ಕೆ ಸ್ಥಳೀಯ ಶಾಸಕ HD Revanna ಭೇಟಿ ನೀಡಿ ಸಾಂತ್ವನ ಹೇಳಿದರು ಹಾಗೂ ಮೃತಪಟ್ಟವರ ಕುಟುಂಬಕ್ಕೆ ಜಿಲ್ಲಾಡಳಿತದಿಂದ 5 ಲಕ್ಷ ರೂಪಾಯಿಗಳನ್ನು ಸ್ಥಳದಲ್ಲಿಯೇ ಘೋಷಣೆ ಮಾಡಿದರು. ಏನೇ ಅಂದರೂ ಮಹಾಗಣಪತಿ ವಿಘ್ನ ವಿನಾಯಕನ ರಾಜಬೀದಿ ಉತ್ಸವದಲ್ಲಿ ನಡೆಯಬಾರದಂಥ ಘೋರ ಘಟನೆಯೊಂದು ಹಾಸನದಲ್ಲಿ ನಡೆದು ಹೋಗಿದ್ದು, ಇತಿಹಾಸದಲ್ಲಿ ಇದು ಅಚ್ಚಳಿಯದೆ ಕಪ್ಪು ಚುಕ್ಕೆಯಾಗಿ ಉಳಿಯುವಂಥ ಘೋರ ಘಟನೆ ಹಾಸನದಲ್ಲಿ ನಡೆದು ಹೋಗಿದೆ ಕಣ್ರಿ. ದೇವರ ಭಕ್ತಿಯಲ್ಲಿ ಮಿಂದೆದ್ದ ಭಕ್ತಾದಿಗಳ ಮೇಲೆ ಯಮರೂಪಿಯಾದ ಟ್ರಕ್ ಒಂದು ಹರಿದು ಸುಮಾರು 9 ಜನರು ಸ್ಥಳದಲ್ಲಿಯೇ ರವರವ ಎಂದು ನರಳಾಡಿ ಸತ್ತರೆ, ಸುಮಾರು 25ಕ್ಕೂ ಹೆಚ್ಚು ಜನ ಗಾಯಾಳುಗಳ ಪರಿಸ್ಥಿತಿ ಇಲ್ಲಿ ಕೇಳತೀರದಾಗಿತ್ತು ಕಣ್ರಿ. ಇದು ಹಾಸನ ಇತಿಹಾಸದಲ್ಲೇ ನಡೆದಂಥ ಅತ್ಯಂತ ಘೋರ ದುರ್ಘಟನೆ ಎಂದರೂ ತಪ್ಪಾಗಲಾರದು. ಹಾಸನದಲ್ಲಿ ಅತಿ ವಿಜೃಂಭಣೆಯಿಂದ ಸಾವಿರಾರು ಭಕ್ತಾದಿಗಳು ಗಣೇಶ ಮೂರ್ತಿಯ ರಾಜಬೀದಿ ಉತ್ಸವದಲ್ಲಿ ಲವಲವಿಕೆಯಿಂದ ತೆರಳಿದ್ದರು ಕಣ್ರಿ. ಇದೇ ಸಂದರ್ಭದಲ್ಲಿ ಏಕಾಏಕಿ ಯಮನಾಗಿ ನುಗ್ಗಿದ ಟ್ರಕ್ ಅಲ್ಲಿ ಏನಾಯಿತು ಏನು ಎಂದು ಕಣ್ಣು ಮಿಟುಕಿಸಿ ಬಿಡುವುದರೊಳಗೆ 9 ಜನರ ಪ್ರಾಣ ಪಕ್ಷಿಯೇ ಹಾರಿ ಹೋಗಿತ್ತು ಕಣ್ರಿ. ಸುಮಾರು 25ಕ್ಕೂ ಹೆಚ್ಚು ಜನ ಗಂಭೀರವಾಗಿ ಗಾಯಗೊಂಡಂಥ ಈ ಸ್ಥಿತಿ ಇಲ್ಲಿ ನೋಡಲು ಅಸಾಧ್ಯವಾಗುತ್ತಿದೆ ಕಣ್ರಿ. ಇದು ಗಣಪತಿ ವಿಸರ್ಜನಾ ಮೆರವಣಿಗೆಯಲ್ಲಿ ಹಾಸನದಲ್ಲಿ ನಡೆದಂಥ ಘೋರ ದುರ್ಘಟನೆ. ಇದು ಹಾಸನ ಜಿಲ್ಲಾ ಇತಿಹಾಸದಲ್ಲಿಯೇ ಅತ್ಯಂತ ದೊಡ್ಡ ಘೋರ ದುರ್ಘಟನೆ ಇದು ಎಂದರು ತಪ್ಪಾಗಲಾರದು. ಏನೇ ಆದರೂ ಅಲ್ಲಿನ ಸಾವಿಗೆ ಇದು ಆ ಗಣಪತಿಯೇ ಸಾಕ್ಷಿ ಕಣ್ರಿ. ಗಣಪನ ಎದುರಿಗೆ 9 ಜನರು ಇಲ್ಲಿ ಪ್ರಾಣ ಬಿಟ್ಟಿದ್ದಾರೆ. ಸುಮಾರು 25ಕ್ಕೂ ಹೆಚ್ಚು ಜನ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಇದು ಗಣಪನ ಎದುರೇ ನಡೆದ ಘನ ಘೋರ ದುರಂತವೆಂದು ನಾವಿಲ್ಲಿ ನಿಮಗೆ ತೋರಿಸಲು ಬಯಸ್ತಿದ್ದೇವೆ. ಇಂದೇ ನಿಮ್ಮ CN23 news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇದು ಹಾಸನದಲ್ಲಿ ನಿನ್ನೆ ರಾತ್ರಿ ನಡೆಯಬಾರದಂಥ ಅತ್ಯಂತ ಹೃದಯ ವಿದ್ರಾವಕ ಘೋರ ಘಟನೆಯೊಂದು ಇಲ್ಲಿ ನಡೆದು ಹೋಗಿದೆ ಕಣ್ರಿ. ಅತ್ಯಂತ ಲವಲವಿಕೆ ಉತ್ಸಾಹದಲ್ಲಿದ್ದಂಥ ಅಲ್ಲಿನ ಗಣೇಶನ ಭಕ್ತಾದಿಗಳಿಗೆ ಕ್ಷಣ ಮಾತ್ರದಲ್ಲಿ ಅದು ಏನಾಯಿತು ಎಂದು ಯಾರಿಗೂ ಯೋಚಿಸಲು ಆಗದಂಥ ಈ ಪರಿಸ್ಥಿತಿ ಕಂಡ್ರಿ. ಕಣ್ಣು ಮಿಟುಕಿಸಿ ಬಿಡುವುದರೊಳಗೆ 9 ಪ್ರಾಣ ಪಕ್ಷಿಗಳು ಇಲ್ಲಿ ಹಾರಿ ಹೋಗಿದ್ದು ನೀವು ನೋಡಬಹುದು. ಅಲ್ಲಿನ ಅತ್ಯಂತ ಸಂಭ್ರಮ ವಿಜೃಂಭಣೆಯಿಂದ ಗಣೇಶೋತ್ಸವದಲ್ಲಿ ಭಕ್ತಾದಿಗಳು ನಿಂತಿದ್ದರೆ ಕ್ಷಣ ಮಾತ್ರದಲ್ಲಿ ಇಡೀ ಗಣೇಶ ಮೆರವಣಿಗೆಯೇ ಮಸಣದ ಮೆರವಣಿಗೆ ಆಗಿ ಹೋಯ್ತಲ್ರಿ. 9 ಜನರು ಸ್ಥಳದಲ್ಲಿಯೇ ಅಸುನೀಗಿದ್ದಾರೆ. 25ಕ್ಕೂ ಹೆಚ್ಚು ಜನರಿಗೆ ಗಂಭೀರವಾದಂಥ ಗಾಯಗಳು ಇಲ್ಲಿ ನಡೆದಿದೆ ಕಣ್ರಿ. ಇದು ಹಾಸನ ಇತಿಹಾಸದಲ್ಲಿ ಎಂದೂ ಮರೆಯದಂಥ ಕಪ್ಪು ಚುಕ್ಕೆಯಾಗಿ ಉಳಿಯುವಂಥ ಈ ಒಂದು ಸಂಗತಿ, ಈ ದುರ್ಘಟನೆ ನಡೆಯಬಾರದಿತ್ತು ಕಣ್ರಿ. ಧನ್ಯವಾದಗಳು. ಇಂದೇ ನಿಮ್ಮ CN23 news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರಿಯ ವೀಕ್ಷಕರೇ, ಬೆಲ್ ಬಟನ್ ಒತ್ತಿ.
ಸ್ವಲ್ಪ ಈ ಕಡೆ ಬನ್ನಿ ಬ್ರದರ್. ಸೈಡ್ ಕೊಡ್ರಿ, ಸೈಡ್ ಕೊಡ್ರಿ, ಈ ಕಡೆ ಬನ್ರಿ.
ಏ, ಎಲ್ಲ ಆ ಕಡೆ ಹೋಗ್ರಿ, ಬರ್ರಿ.
ಲಾರಿಯಿಂದ ಆ ಕಡೆ ಹಾಕಿ.
ಯಾಕೆ, ಏನಾಯ್ತು? ಆಕ್ಸಿಡೆಂಟಾ? ಇದೇ ನಂಬರ್ ಹಿಂಗೆ? ಏ, ಎಷ್ಟು ಜನ ಆಯ್ತು? ಹಾ? ಏ, ಆಂಬುಲೆನ್ಸ್ ಫೋನ್ ಮಾಡಿ. ಏನಿದು? ಯಪ್ಪ, ಏನಿದು? ಹಾ? ಯಾಕೆ, ಏನಾಯ್ತು? ಆಕ್ಸಿಡೆಂಟಾ? ಇದೇ ನಂಬರ್ ಹಿಂಗೆ? ಏ, ಎಷ್ಟು ಜನ ಆಯ್ತು? ಹಾ? ಏ, ಆಂಬುಲೆನ್ಸ್ ಫೋನ್ ಮಾಡಿ. ಏನಿದು? ಯಪ್ಪ, ಏನಿದು? ಹಾ?
ಸ್ವಲ್ಪ ಈ ಕಡೆ ಬನ್ನಿ ಬ್ರದರ್. ಸೈಡ್ ಕೊಡ್ರಿ, ಸೈಡ್ ಕೊಡ್ರಿ, ಈ ಕಡೆ ಬನ್ರಿ.
ಎಲ್ಲ ಆ ಕಡೆ ಹೋಗ್ರಿ, ಬರ್ರಿ.
ಆ ಲಾರಿಯಿಂದ ಆ ಕಡೆ ಹಾಕಿ.
ಇವನೆಲ್ಲಿ ಬಂದಲ್ಲ ಲಾರಿ.